ಅಂಥ ಸಜ್ಜನರಲ್ಲೂ ಕೂಡ ಒಂದು ದೋಷವಿರ್ತದೆ. ಏನ್ ದೋಷ ಅಂದರೆ ಮಾತ್ಸರ್ಯ. ಆ ಮಾತ್ಸರ್ಯವೆಂಬ ದೋಷವನ್ನು ಪರಿಹಾರ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಹೇಳ್ತಾರೆ, ಮಾತ್ಸರ್ಯವನ್ನ ಮಾಡೋದು ತಪ್ಪು, ಆದರೆ ದುಷ್ಟರ ಬಗ್ಗೆ ಮಾತ್ಸರ್ಯ ಮಾಡಿದರೆ ಬಹಳ ದೊಡ್ಡ ದೋಷವಲ್ಲ. ಯಾಕೆ ಅಂದ್ರೆ ದುಷ್ಟರು ದುಷ್ಟರೇ ಇರ್ತಾರೆ, ಹಾಗಾಗಿ ಅವರ ಬಗ್ಗೆ ಮಾತ್ಸರ್ಯ ಮಾಡಿದರೆ ಪಾಪ ಬರುವುದಿಲ್ಲ. ಆದರೆ ಉತ್ತಮೇಶ್ವಾತ್ಮನೋ ನಿತ್ಯಂ ಮಾತ್ಸರ್ಯಂ ಪರಿವರ್ಜಯೇ, ತನಗಿಂತಲೂ ಉತ್ತಮರಾದವರು ಯಾರಿದ್ದಾರೆ ಅಂಥವರ ಬಗ್ಗೆ, ಜ್ಞಾನದ ಬಗ್ಗೆ, ಕೀರ್ತಿಯ ಬಗ್ಗೆ, ಐಶ್ವರ್ಯದ ಬಗ್ಗೆ, ಧರ್ಮದ ಬಗ್ಗೆ, ಅವರ ವೈರಾಗ್ಯದ ಬಗ್ಗೆ, ಅವರ ವಕ್ತೃತ್ವದ ಬಗ್ಗೆ, ಅವರ ನಾನಾ ಗುಣಗಳ ಬಗ್ಗೆ ಮಾತ್ಸರ್ಯವನ್ನು ಮಾಡಿದರೆ ಆಗ ನಿನಗೆ ಆ ಧರ್ಮಗಳ, ಪುಣ್ಯಗಳ ಅಥವಾ ಆ ಸದ್ಗುಣಗಳ ಹಾನಿಯಾಗ್ತದೆ. ನಿನಗೆ ಎಷ್ಟಿರುತ್ತೋ ಅದೂ ಕಮ್ಮಿಯಾಗಿ ಬಿಡ್ತದೆ. ಅವನು ನೂರು ಜನರಿಗೆ ಅನ್ನದಾನ ಹಾಕ್ತಾನೆ, ನನಗಾಗ್ತಾ ಇಲ್ಲಲ್ಲ ಅಂತ ನೀನು ಮಾತ್ಸರ್ಯ ಮಾಡಿದರೆ ನಿನಗೆ ದಿನಕ್ಕೆ ನಿತ್ಯವೂ ನಿನಗೆ ಇಬ್ಬರಿಗೆ ಊಟಕ್ಕೆ ಹಾಕ್ತಾ ಹಾಕೋ ಯೋಗ್ಯತೆ ಇತ್ತು, ಅದು ಹೋಗಿ ಬಿಡ್ತದೆ. ಮಾತ್ಸರ್ಯ ಪಡಬೇಡ. ಮಾತ್ಸರ್ಯ ಪಟ್ಟರೆ ದಿನಕ್ಕೂ ಇಬ್ಬರಿಗೆ ಊಟಕ್ಕೆ ಹಾಕುವ ಯೋಗ್ಯತೆ ಇದೆ, ಅದು ಹೋಗಿ ಬಿಡ್ತದಲ್ಲ. ಅವನನ್ನು ಅವನು ಹಾಕುವ ನೂರು ಜನ ಬ್ರಾಹ್ಮಣರ ಭೋಜನ ಮಾಡಿಸ್ತಾ ಇದ್ದದ್ದನ್ನು ನೋಡಿ ನೀನು ಮೆಚ್ಚುಕೋ, ಅದನ್ನು ಸ್ತೋತ್ರ ಮಾಡು. ಆ ಸಜ್ಜನ ನೂರು ಜನರಿಗೆ ಊಟಕ್ಕೆ ಹಾಕ್ತಾನ್ರಿ ಪ್ರತಿನಿತ್ಯ ಅಂತನ್ನು ನಿನಗೆ ದೇವರು ಪುಣ್ಯ ಕೊಟ್ಟು ಹೆಚ್ಚಿನ ಸಾಧನೆಯನ್ನು ಮಾಡಿಸ್ತಾನೆ. ಉತ್ತಮೇಶ್ವಾತ್ಮನೋ ನಿತ್ಯಂ ಮಾತ್ಸರ್ಯಂ ಪರಿವರ್ಜಯೇತ್ ತತ್ತತ್ತಸ್ಯ ವಿಹೀಯತೆ. ಯಾವ ಯಾವ ಗುಣಗಳ ವಿಷಯದಲ್ಲಿ ನೀನು ಮಾತ್ಸರ್ಯ ಪಡುತ್ತೀಯೋ ಆ ಗುಣವನ್ನು ನೀನು ಕಳೆದುಕೊಳ್ತೀ, ಕಮ್ಮಿ ಆಗತ್ತೆ, ಹೆಚ್ಚಾಗುವುದಿಲ್ಲ. ಇಂತಹ ಮಾತ್ಸರ್ಯವನ್ನ ಅರ್ಜುನ ಮಾಡ್ತಿದ್ದ. ಏಕಲವ್ಯನ ವಿಷಯದಲ್ಲಿ ಮಾಡ್ತಾ ಇದ್ದ. ಏಕಲವ್ಯ ನೀಚನಿದ್ದ, ಆದ್ದರಿಂದ ಮಾಡಿದ್ದು ತಪ್ಪಲ್ಲ, ದೊಡ್ಡ ದೋಷವಲ್ಲ. ಆದರೆ ಸಜ್ಜನರ ಬಗ್ಗೆ ಮಾಡಬಾರದು. ಸಜ್ಜನರ ಬಗ್ಗೆ ಮಾಡಿದರೆ ಮಹಾಪಾಪ ಬರ್ತದೆ. ನಿರ್ವತ್ಸರಾಣಂ ಸತಾಂ.